ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಪ್ರತಿ ವಾರ ಗುರುವಾರದ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ವಿಡಿಯೋವನ್ನು ಹಾಕ್ತಾನೆ ಇರ್ತೀನಿ. ಆದರೆ ಇದು ಬಹಳ ವಿಶೇಷವಾದಂತಹ ಆ ವಿಡಿಯೋ. ಏಕೆ ಅಂತಂದರೆ ಗುರುವಾರದ ಪೂಜೆಯ ಜೊತೆಗೆ ಅವತ್ತಿನ ದಿವಸ ಹೊಸ ವರ್ಷವೂ ಕೂಡ ಹೌದು. ಹೊಸ ವರ್ಷ ಅಥವಾ ಹೊಸ ಸಂವತ್ಸರ ಎಲ್ಲರ ಬಾಳಿನ ಕತ್ತಲೆಯನ್ನು ಕಳೆದು ಈ ವರ್ಷ ಸುಖ, ಸಂತೋಷ, ನೆಮ್ಮದಿ ನಿಮ್ಮ ಬಾಳಿನಲ್ಲಿ ನೆಲೆಸಲಿ ಅಂತ ಹೇಳಿ ಕೇಳಿಕೊಂಡು, ಗುರುವಾರನೇ ಹೊಸ ವರ್ಷ ಬಂದಿರೋದ್ರಿಂದ ರಾಯರನ್ನು ನಾವು ಯಾವ ರೀತಿಯಾಗಿ ಪೂಜೆ ಮಾಡಿ ಇಡೀ ವರ್ಷ, ಮನುಷ್ಯ ಅಂತಂದಮೇಲೆ ನೋಡಿ ಕಷ್ಟಗಳು ಬಾರ್ದಲೇ ಇರೋದಿಲ್ಲ. ಆ ಬರುವಂತಹ ಕಷ್ಟಗಳು ಅತಿಯಾಗಿ ನಮಗೆ ಬಾಧಿಸ್ತಲೇ ಹೀಗೆ ಬಂದು ಹಾಗೆ ಹೊರಟೋಗೋ ಹಾಗೆ ರಾಯರನ್ನು ಯಾವ ರೀತಿ ವರ್ಷದ ಮೊದಲನೇ ದಿವಸ ನಾವು ಪೂಜೆ ಮಾಡಿ ಪ್ರಾರ್ಥನೆ ಮಾಡಬೇಕು, ಇಡೀ ವರ್ಷ ನಾವು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಬದುಕೋದಕ್ಕೆ ಅನ್ನುವಂತಹ ಒಂದು ಪೂಜೆಯ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ಕೊಡ್ತಾ ಇದ್ದೀನಿ. ಇನ್ನು ಪೂಜೆಯ ತಯಾರಿ ಯಥಾ ಪ್ರಕಾರ ಹೇಗೆ ನೀವು ಗುರುವಾರದ ಪೂಜೆಗೆ ತಯಾರಿಯನ್ನು ಮಾಡ್ಕೋತೀರಾ ಅದೇ ರೀತಿ ಮನೆ ಒರೆಸ್ಕೋಬೇಕು, ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ರಾಯರ ಫೋಟೋ ಎಲ್ಲವನ್ನ ಕೂಡ ಒರೆಸಿ ಇಟ್ಕೋಬೇಕು. ಗುರುವಾರದ ಪೂಜೆ ಅಂತಂತ ಹೇಳಿ ಬಂದಾಗ 5:15ರಿಂದ 5:30 ಒಳಗಡೆ ನಿಮ್ಮ ಪೂಜೆ ಮುಗ್ದೋಗ್ಬೇಕು. ಇಲ್ಲ ಅಷ್ಟು ಬೇಗ ನಮಗೆ ಸಾಧ್ಯ ಆಗೋದೇ ಇಲ್ಲ ಅಂತಂದರೆ 6 ಗಂಟೆ 10 ನಿಮಿಷದ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳಿ.
ಆದಷ್ಟು ನೋಡಿ, ಗುರುವಾರ ನೀವು ತಲೆಗೆ ಸ್ನಾನ ಮಾಡ್ಕೊಂಡಾದ್ಮೇಲೆ ಹೊಸ ಬಟ್ಟೆಯನ್ನು ಹಾಕ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅನುಕೂಲ ಅಂದರೆ ದುಡ್ಡಿನ ಅನುಕೂಲ ಇತ್ತು ಅಂತಂದರೆ ಹೊಸ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಹಾಕ್ಕೊಂಡು ಪೂಜೆ ಮಾಡಿ. ಇಲ್ಲ ಅಂತಂದರೆ ಇದ್ದಿದ್ರಲ್ಲಿಯೇ ಸ್ವಲ್ಪ ಹೊಸದಾದಂತಹ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಿ. ಏಕೆಂದರೆ ನಾವು ವರ್ಷದ ಮೊದಲನೇ ದಿವಸ ಯಾವ ರೀತಿ ಇದ್ದು ಯಾವ ರೀತಿ ರಾಯರನ್ನ ನಾವು ಪೂಜೆ ಮಾಡ್ತೀವೋ ವರ್ಷ ಪೂರ್ತಿ ನಾವು ಅದೇ ರೀತಿ ಇರ್ತೀವಿ ಅನ್ನುವಂತಹ ನಂಬಿಕೆ. ಹಾಗಾಗಿ ಆದಷ್ಟು ಸ್ವಲ್ಪ ಹೊಸ ಬಟ್ಟೆನಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಇನ್ನು ರಾಯರ ಫೋಟೋಗೆ ಯಥಾ ಪ್ರಕಾರ ಗಂಧ ಏರಿಸ್ಕೊಳ್ಳಿ. ವಿಶೇಷವಾದಂತಹ ಗುರುವಾರವಾದ್ದರಿಂದ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಹಾಕಿ, ತಪ್ಪದೆ ತುಳಸಿ ಹಾಕ್ಕೊಂಡು ನಿಮಗೆ ರಾಯರಿಗೆ ಏನೆಲ್ಲ ಹೂಗಳಿಂದ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೆ ಅಲಂಕಾರ ಮಾಡಿ. ಆವತ್ತಿನ ದಿವಸ ಬಹಳ ವಿಶೇಷವಾದಂತಹ ಗುರುವಾರವಾದ್ದರಿಂದ ನಾವು ಎಷ್ಟೇ ಹೂಗಳನ್ನು ಹಾಕಿದ್ರೂ ಕೂಡ ನಡೆಯುತ್ತೆ, ಯಾವ ಒಂದು ಆ ದೋಷವೂ ಕೂಡ ಇರೋದಿಲ್ಲ. ಇನ್ನು ರಾಯರ ಮುಂದೆ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿ ನೋಡಿದ್ರೆ ಅವತ್ತಿನ ದಿವಸ ಒಟ್ಟು 7 ದೀಪಗಳನ್ನು ನಾವು ಹಚ್ಚಬೇಕಾಗುತ್ತೆ. 2 ದೀಪ ಬೆಳ್ಳಿ ಅಥವಾ ಹಿತ್ತಾಳೆದು ಹಚ್ಕೊಳ್ಳಿ, ಅಂದರೆ ಏನು ನಾವು ಮಾಮೂಲಿಯಾಗಿ ಇಡ್ತೀವಿ ಆ ದೀಪ, ಅದನ್ನು ಬಿಟ್ಟು 5 ಮಣ್ಣಿನ ಹಣತೆಗಳ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. 5 ಹೊಸ ಮಣ್ಣಿನ ದೀಪಗಳನ್ನೇ ತಗೊಂಡು ಬನ್ನಿ. ಹೊಸ ವರ್ಷ, ಹೊಸ ವರ್ಷದ ಮೊದಲನೆಯ ಗುರುವಾರ 5 ಹೊಸ ಮಣ್ಣಿನ ದೀಪ ತೆಗೆದುಕೊಂಡು ಬಂದು ಅದಕ್ಕೆ ಎರಡೆರಡು ಹೂಬತ್ತಿಗಳನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಹಾಕಿ ಹಚ್ಚೋದಕ್ಕೆ ರೆಡಿ ಮಾಡಿಟ್ಕೊಳ್ಳಿ. ಇನ್ನು ರಾಯರ ಪೂಜೆ ಮಾಡಿದ್ಮೇಲೆ ನಾವು ಯಾವತ್ತೂ ಕೂಡ ಶ್ರೀಹರಿಯ ಪೂಜೆಯನ್ನು ಮಾಡುವಂತಹದ್ದನ್ನು ಮರಿಬಾರ್ದು. ಯಥಾ ಪ್ರಕಾರ ಅವ್ರ ಫೋಟೋ ಅಥವಾ ವಿಗ್ರಹಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ, ಹೂಗಳನ್ನ ಎಲ್ಲವನ್ನ ಕೂಡ ಹಾಕ್ಕೊಂಡು ಅವತ್ತಿನ ದಿವಸ ತಪ್ಪದೆ ಒಂದು ಮಣ್ಣಿನ ದೀಪವನ್ನು ಇಲ್ಲಾಂದರೆ 2 ಮಣ್ಣಿನ ದೀಪವನ್ನು ಅವರ ಮುಂದೆ ತುಪ್ಪದಲ್ಲಿ ಹಚ್ಕೊಳ್ಬೇಕು. ತುಳಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಗುರುವಾರ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ಅದಾದ ಮೇಲೆ ದೇವರ ಮನೆಯಲ್ಲಿ ಏನು ನೀವು ದೀಪ ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿ, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ಏನು ನೀವು ಮಣ್ಣಿನ ಹಣತೆ ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿ, ಅದಾದ ಮೇಲೆ ರಾಯರ ಮುಂದೆ 2 ದೀಪ ಬೆಳ್ಳಿ ಅಥವಾ ಹಿತ್ತಾಳೆದು ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಚಿ. ಇದಾದ ತಕ್ಷಣ ನೀವೇನು ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು. 5 ಮಣ್ಣಿನ ದೀಪಗಳನ್ನು ಹಚ್ಚೋದಕ್ಕಿಂತ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆ ಇಟ್ಕೊಂಡು ಏನೇನೆಲ್ಲ ನೀವು ಈ ವರ್ಷ ಕಷ್ಟಗಳನ್ನು ಅನುಭವಿಸಿದ್ದೀರಾ ಆ ಕಷ್ಟಗಳೆಲ್ಲವೂ ಕೂಡ ಕಳೆದು ಈ ವರ್ಷನಾದರೂ ನಮ್ಮ ಕುಟುಂಬಕ್ಕೆ ಒಳಿತಾಗಲಿ ಮತ್ತು ನೆಮ್ಮದಿ ನೆಲೆಸಲಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿ ಅಗ್ಗಿಸ್ಟಿಕೆ ಇದ್ದರೆ ಅದರಲ್ಲಿ, ಇಲ್ಲ ಅಂತಂದರೆ 2 ಬತ್ತಿಗಳನ್ನು ಹಚ್ಕೊಂಡು ಅದರಲ್ಲಿ ದೀಪ ಹಚ್ಚುವಂತಹದ್ದನ್ನು ಮಾಡಿ. ತಟ್ಟೆಯಲ್ಲಿ ಬೇಕಾದರೂ ಇಟ್ಟು ಈ ಹಣತೆಗಳನ್ನು ಹಚ್ಚಬಹುದು, ಇಲ್ಲ ನೆಲದ ಮೇಲೆ ರಂಗೋಲಿಯನ್ನು ಬೇಕಾದರೂ ನೀವು ಬಿಟ್ಟು ಅದರ ಮೇಲೆ ಹಣತೆಯನ್ನು ಹಚ್ಚಬಹುದು. ಆದರೆ ತಟ್ಟೆಯಲ್ಲೇನಾದರೂ ಇಟ್ಟು ನೀವು ದೀಪಗಳನ್ನು ಹಚ್ಚಿದರೆ ಆ ತಟ್ಟೆಯನ್ನು ಎತ್ತಿ ರಾಯರಿಗೆ ಬೆಳಗೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಮಣ್ಣಿನ ದೀಪಗಳ ಆರತಿಯನ್ನು ರಾಯರಿಗೆ ಬೆಳಗಬಾರ್ದು.
ಇದಾದಮೇಲೆ ಊದ್ಗಡ್ಡಿಯಿಂದ ರಾಯರಿಗೆ ಧೂಪವನ್ನು ತೋರಿಸಿ, ಅದಾದ ನಂತರ ಹೊಸ ವರುಷ ಆದ್ದರಿಂದ ಮೊದಲು ಗಣೇಶನ ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ ಮತ್ತು ನಿಮ್ಮ ಮನೆ ದೇವರುಗಳ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ರಾಯರ ಪೂಜೆಯನ್ನು ಗುರುವಾರ ಮಾಡ್ತಿರಲ್ವ, ಅವತ್ತಿನ ದಿವಸ ನಿಮ್ಮ ಮನೆ ದೇವರಿಗೂ ಕೂಡ ಒಂದು ಎಡೆ ಹೂವನ್ನು ಹಾಕಿ ಅವರ ಪೂಜೆಯನ್ನು ಮಾಡುವಂತಹದ್ದನ್ನು ಮರಿಬಾರ್ದು. ನಾವು ಯಾವ ದೈವವನ್ನು ಮರೆತರೂ ಮನೆ ದೇವರನ್ನು ಮರೆತರೆ ನಮಗೆ ಏಳಿಗೆ ಇರೋದಿಲ್ಲ. ಹಾಗಾಗಿ ನಿಮ್ಮ ಮನೆ ದೇವರುಗಳ ಅಷ್ಟೋತ್ತರವನ್ನು ಕೂಡ ಅವತ್ತು ಹೇಳಿಕೊಂಡು ರಾಯರ ಅಷ್ಟೋತ್ತರ, ರಾಯರ ಸ್ತೋತ್ರಗಳನ್ನು ಪಾರಾಯಣ ಮಾಡಿ ನೋಡಿ. ಅವಾಗವಾಗ ರಾಯರಿಗೆ ಸ್ತೋತ್ರಗಳನ್ನು ಹೇಳ್ಕೊಂಡಾದ್ಮೇಲೆ ಏನು ಎರಡು ತುಪ್ಪದ ಬತ್ತಿಯಿಂದ ಆರತಿ ಮಾಡ್ತಿದ್ರಲ್ವ, ನಿಮ್ಮ ಮನೆಯಲ್ಲೇನಾದರೂ ಬೆಳ್ಳಿದು ಸಣ್ಣ ದೀಪಗಳಿದ್ದರೆ ಆ ಬೆಳ್ಳಿ ದೀಪಗಳಿಗೆ ಎರಡೆರಡು ತುಪ್ಪದ ಹೂಬತ್ತಿಗಳನ್ನು, ಅಂದರೆ ತುಪ್ಪ ಹಾಕಿ ಎರಡು ಹೂಬತ್ತಿ ಹಾಕಿ ಆ ದೀಪಗಳನ್ನು ಒಂದು ತಟ್ಟೆಯಲ್ಲಿಟ್ಕೊಂಡು ಬೆಳಗಿ. ಬೆಳ್ಳಿ ದೀಪಗಳಲ್ಲಿ ರಾಯರಿಗೆ ಬೆಳಗಿದ್ರೆ ಶ್ರೇಷ್ಠ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಸಣ್ಣ ದೀಪಗಳಿದೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ದೀಪದ ಆರತಿಯನ್ನು ಬೆಳಗಿ. ಆಗಾಗ ಮನೆಯಲ್ಲಿ ರಾಯರಿಗೆ ಈ ರೀತಿ ದೀಪದ ಆರತಿಯನ್ನು ಮಾಡುವಂತಹದ್ದು ಕೂಡ ಶ್ರೇಷ್ಠ. ಇನ್ನು ಇದೆಲ್ಲ ಪೂಜೆ ಆದ ನಂತರ ರಾಯರಿಗೆ ಏನು ನೈವೇದ್ಯ ಇಡಬೇಕು ಅಂತಂದರೆ, ಹೊಸ ವರ್ಷ ಆವತ್ತು ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಹೆಸರುಬೇಳೆ ಪಾಯಸ, ಇಲ್ಲ ಅಂದರೆ ಶಾವಿಗೆ ಪಾಯಸ, ಇದರ ಜೊತೆಯಲ್ಲಿ ಹೆಸರುಬೇಳೆ ಕೋಸಂಬರಿಯನ್ನು ಕೂಡ ಮಾಡಿ ಇಡಿ, ಬಹಳ ಒಳ್ಳೆಯದು. ಅವತ್ತಿನ ದಿವಸ ರಾಯರ ಪೂಜೆಯನ್ನು ಮಾಡುವಂತಹವರು ಗಂಡಸರು ರಾಯರಿಗೆ ಅಭಿಷೇಕವನ್ನು ನೆರವೇರಿಸಿ, ಅದು ಕೂಡ ಬಹಳ ಶ್ರೇಷ್ಠ. ಈ ಗುರುವಾರ ಕಳೆದ ನಂತರ, ಅಂದರೆ ಜನವರಿ 1ನೇ ತಾರೀಕು ಗುರುವಾರ ಬರುತ್ತೆ, ಅಲ್ಲಿಂದ ನೀವು ಒಂದು 3 ದಿವಸ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಕಂಪಲ್ಸರಿ ಅಲ್ಲ. ರಾಯರ ಪೂಜೆ ಗುರುವಾರ ಹೊಸ ವರ್ಷ ಇಷ್ಟೆಲ್ಲ ಮಾಡಿದ್ರೆ ಮನೇಲಿ ನಾನ್ ವೆಜ್ ಮಾಡಬಾರ್ದು ಅಂತೆಲ್ಲ ನಾನು ಹೇಳ್ತಾ ಇರೋದು. ನೋಡಿ, ಈ ವರ್ಷ ಸ್ವಲ್ಪ ಎಲ್ಲ ಲೆಕ್ಕಾಚಾರ ಹಾಕಿ ನೋಡಿದ್ರೆ ಎಲ್ಲ ರಾಶಿಗಳಿಗೂ ಕೂಡ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಫಲಗಳಿದೆ. ಅಂದರೆ ಒಂದು ನಾವು ಲಾಭ ಅಂತ ಹೇಳಿ ತಗೊಂಡ್ರೆ ಎರಡು ನಷ್ಟ ಅಂತ ಹೇಳಿ ಬರುತ್ತೆ. ಆ ರೀತಿ ಈ ಸಂವತ್ಸರ ಬಂದಿರುವಂಥದ್ದು. ವರ್ಷದ ಮೊದಲನೇಲೇನೆ ನಾನ್ ವೆಜ್ ಅನ್ನುವಂಥದ್ದು ಅಂದರೆ ರಾಹು ಅಂತೇಳಿ ಹೇಳ್ತಾರೆ. ಮೊದಲು ಮೊದಲೇ ಮನೆಯಲ್ಲಿ ನಾನ್ ವೆಜ್ ಮಾಡಿ ಇನ್ನೊಂದಷ್ಟು ಕಷ್ಟಗಳಿಗೆ ದಾರಿ ಮಾಡ್ಕೋಬೇಡಿ. ಇದು ಆಪ್ಷನಲ್ಲು, ನಿಮಗೆ ಇಚ್ಛೆ ಇದ್ದರೆ ಮಾಡ್ದಲೆ ಒಂದು 3 ದಿವಸ ಭಾನುವಾರ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ರಾಯರ ಪೂಜೆಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಇದು ಹೊಸ ವರ್ಷದ ಸ್ಟಾರ್ಟಿಂಗ್ ಅಂತ ಹೇಳಿ ಹೇಳಿದಂತಹದ್ದು. ಇಲ್ಲ ಆಗದೇ ಇಲ್ಲ ಮೇಡಮ್, ನಮ್ಮ ಮನೇಲಿ ಒಪ್ಪದೇ ಇಲ್ಲ ಅಂತಂದರೆ ಮಾಡ್ಕೋಬಹುದು, ತೊಂದರೆ ಇಲ್ಲ. ಇನ್ನು ರಾಯರಿಗೆ ನೈವೇದ್ಯ ಏನು ಇಡ್ತೀರಾ ಅದರ ಜೊತೆಯಲ್ಲಿ ಸ್ವಲ್ಪ ಏನಾದರೂ ಹಣ್ಣುಗಳನ್ನ ಇಡಿ, ಒಂದು ತೆಂಗಿನಕಾಯಿಯನ್ನು ಇಟ್ಟು ಡ್ರೈ ಫ್ರೂಟ್ಸನ್ನು ಇಡಿ. ನೀವೇನು ಮನೆಯಲ್ಲಿ ಪಾಯಸ ಕೋಸಂಬರಿ ಮಾಡ್ತೀರಾ ಅದನ್ನು ಇಟ್ಬಿಟ್ಟು ರಾಯರಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಕಾಯಿ ಒಡೀರಿ. ತೆಂಗಿನಕಾಯಿಯನ್ನು ಒಡೆದ್ಬಿಟ್ಟು ಮಹಾಮಂಗಳಾರತಿ ಮಾಡಿ ರಾಯರಿಗೆ ಒಡೆದಂತಹ ಕಾಯಿನ ಸ್ವೀಟೇ ಮಾಡಬೇಕು. ವೆಜಿಟೇಬಲ್ಸ್ ಸಾಂಬಾರುಗಳಿಗೂ ಕೂಡ ನಾವು ಬಳಸೋ ಹಾಗಿಲ್ಲ, ಅಂದರೆ ಸಾರುಗಳಿಗೆ ಬಳಸೋ ಹಾಗಿಲ್ಲ. ಸಿಹಿನೇ ಮಾಡಿಕೊಂಡು ಏನಾದರೂ ಪ್ರಸಾದದ ರೂಪದಲ್ಲಿ ಸೇವನೆ ಮಾಡಿ.
ಇನ್ನು ಎಲ್ರಿಗೂ ಕೂಡ ಈ ಹೊಸ ವರ್ಷ ಶಾಂತಿ ನೆಮ್ಮದಿಯನ್ನು ತರಲಿ ಅಂತ ಹೇಳಿ ರಾಯರನ್ನು ಪ್ರಾರ್ಥನೆ ಮಾಡ್ತೀನಿ. ನಾನು ಕೂಡ ಈ ಚಾನಲ್ನಲ್ಲಿ ನೋಡಿ ರಾಯರ ಅನುಗ್ರಹ ಮತ್ತು ಆಶೀರ್ವಾದ ಅವರ ಸೂಚನೆ ಪ್ರಕಾರನೇ ತಿಳಿಸುವಂತಹ ಪೂಜೆಗಳ ಬಗ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದನ್ನು ನೀವು ಮಾಡ್ತಾ ಹೋಗಿ, ಮಾಡ್ತಾ ಹೋದಂತೆ ನಿಮ್ಮ ಎಷ್ಟೋ ಕಷ್ಟಗಳು ಕೂಡ ಕಳೀತಾ ಹೋಗುತ್ತೆ. ನೆಕ್ಸ್ಟ್ ಬೇರೆ ವಿಡಿಯೋ ಒಟ್ಟಿಗೆ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿಯ ತನಕ ನಮಸ್ಕಾರ ಎಲ್ರಿಗೂ.